ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ರೋಹಿಣಿ ಶೋರೂಮ್ನಲ್ಲಿ ಇರ್ತಾಳೆ. ಇದು ಹೊಸ್ದಾಗಿ ಬಂದಿರೋ ಐಟಮ್ಗಳು, ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ ಅಂತ ಅಲ್ಲಿರೋ ಸ್ಟಾಫ್ಗೆ ಹೇಳ್ತಿರ್ತಾಳೆ. ಅಲ್ಲಿಗೆ ರಾಣಿ ಬರ್ತಾಳೆ. ಅಕ್ಕ, ನಿಮ್ಮ ಜೊತೆ ಅರ್ಜೆಂಟ್ ಮಾತಾಡಬೇಕು ಬನ್ನಿ ಅಂತ ಹೇಳ್ತಾಳೆ. ರೋಹಿಣಿನ ರಾಣಿ ಸೈಡು ಕರ್ಕೊಂಡು ಬರ್ತಾಳೆ. ಲೇಹಿನ ತೆಗೆದು ಕೊಡ್ತಾಳೆ. ಏನಿದು ಅಂತಾಳೆ ರಾಣಿ. ಅದೇ ಅಕ್ಕ, ಹೇಳಿದ್ನಲ್ಲ ಲೇಹ್ಯ, ಅದೇ ಇದು ಅಂತಾಳೆ. ಅದು ಬಂದ್ಬಿಡ್ತಾ ಅಂತಾಳೆ ರೋಹಿಣಿ. ಇದು ತುಂಬ ಫೇಮಸ್ ಅಕ್ಕ ನಮ್ಮೂರಲ್ಲಿ, ಎಲ್ಲರ ಮನೇಲೂ ಒಂದೊಂದಿರುತ್ತೆ, ಅದಕ್ಕೆ ನಾನು ಹೇಳಿದ ತಕ್ಷಣ ಬಂದ್ಬಿಡ್ತು ಅಂತಾಳೆ. ಏನಿದು ಜಾಮ್ ಥರ ಇದೆಯಲ್ಲ ಅಂತಾಳೆ ರೋಹಿಣಿ. ಹಾಗೆ ತಿನ್ನಬಾರ್ದಕ್ಕ, ಮತ್ತೆ ಹೇಗೆ ತಿನ್ನೋದು ಅಂತಾಳೆ ರೋಹಿಣಿ. ಅಕ್ಕ, ಬಿಸಿ ಹಾಲಿಗೆ ಒಂದು ಸ್ಪೂನ್ ಹಾಕಿ ಕಲಸಿಕೊಟ್ರೆ ಸಾಕು, ಅಣ್ಣ ನಿಮ್ಮ ಜೊತೆ ಜಗಳನೇ ಮಾಡಲ್ಲ, ನಿಮ್ಮ ಹಿಂದೆನೇ ಬರ್ತಿರ್ತಾರೆ ಅಂತಾಳೆ ರಾಣಿ. ಇದರಿಂದ ಸೈಡ್ ಎಫೆಕ್ಟ್ ಏನೂ ಆಗಲ್ಲ ಅಲ್ವಾ ಅಂತಾಳೆ ರೋಹಿಣಿ. ಅದೆಲ್ಲ ಏನೂ ಆಗಲ್ಲ ಅಕ್ಕ, ಆದರೆ ಅಣ್ಣ ನಿಮ್ಮ ಜೊತೆನೇ ಇರ್ತಾರೆ ಅಂತಾಳೆ. ತುಂಬ thanks ರಾಣಿ, ಎಷ್ಟು ಕೊಡಬೇಕು ಅನ್ನೋವಾಗ ರಾಣಿ 500 ರೂಪಾಯಿ ಅಂತ ಹೇಳ್ತಾಳೆ. ಏನಿದು ಇಷ್ಟು ಚಿಕ್ಕ ಡಬ್ಬಿಗೆ 500 ರೂಪಾಯಿ ಕೊಡಬೇಕಾ ಅಂತಾಳೆ ರೋಹಿಣಿ. ಹೌದಕ್ಕ, ಇದಕ್ಕೆ ನಮ್ಮೂರಲ್ಲಿ ತುಂಬ ಡಿಮ್ಯಾಂಡ್ ಇದೆ, ನಿಮಗೋಸ್ಕರ ಅಂತ ಸ್ಪೆಷಲಾಗಿ ತರಿಸಿದ್ದೀನಿ ಅಂತಾಳೆ ರಾಣಿ. ಅದಕ್ಕೆ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಅಂತಾಳೆ. ಇದು ಚೆನ್ನಾಗಿ ಕೆಲಸ ಮಾಡುತ್ತಲ್ವಾ ಅಂತಾಳೆ ರೋಹಿಣಿ. ಅಕ್ಕ, ಇದು ಕೆಲಸ ಮಾಡೋದು ನೋಡಿದ್ರೆ ನೀವೇ ತಿಂಗಳ ತಿಂಗಳ ಒಂದೊಂದು ಬಾಟಲ್ ತರಿಸ್ಕೋತೀರಾ ಅಂತಾಳೆ ರಾಣಿ. ಸರಿ ಅಂತೇಳಿ ರೋಹಿಣಿ ರಾಣಿ ಕೈಗೆ ದುಡ್ಡು ಕೊಟ್ಟು ಕಳಿಸ್ತಾಳೆ. ನಂತರ ಮನೋಜ್ನ ನೋಡಿ ಈ ಕಡೆ ರೋಹಿಣಿ ಮನೆಗೆ ಬಂದು ಮನೋಜ್ ಬಗ್ಗೆ ಮಂಚದ ಮೇಲೆ ಕನ್ಸು ಕಾಣ್ತಾ ಕುಳ್ತಿರ್ತಾಳೆ. ಆಗಲ್ಲಿಗೆ ಮನೋಜ್ ಬರ್ತಾನೆ. ಮನೋಜ್, ಹಾಲು ತೊಗೊಂಡು ಬರಲ್ಲ, ಕುಡಿತೀರಾ ಅಲ್ವಾ ಅಂತಾಳೆ. ಇಲ್ಲ ರೋಹಿಣಿ, ಈಗ ಸ್ವಲ್ಪ ಹೊತ್ತಲ್ಲಿ ಟೀ ಕುಡ್ದೆ ಅಂತಾನೆ ಮನೋಜ್. ಇಲ್ಲ ಮನೋಜ್, ಡೈಲಿ ಸ್ವಲ್ಪ ಹಾಲು ಕುಡಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಾಳೆ. ಇದರಲ್ಲಿ ಕ್ಯಾಲ್ಸಿಯಂ ಜಾಸ್ತಿ ಇರುತ್ತೆ, ಬೋನ್ ಕೂಡ ತುಂಬ ಸ್ಟ್ರಾಂಗ್ ಆಗ್ತವೆ ಅಂತಾಳೆ. ಈಗಲೂ ನಾನು ಸ್ಟ್ರಾಂಗ್ ಆಗೇ ಇದ್ದೀನಲ್ಲ ಅಂತಾನೆ ಮನೋಜ್. ಹಾಗಲ್ಲ ಮನೋಜ್, ನೀವು ಡೈಲಿ ಶೋರೂಮ್ಗೆ ಹೋಗಿ ನಿಂತೇ ಇರ್ತೀರಲ್ಲ, ಮುಂದೆ ನಿಮಗೆ ಕಾಲು ನೋವು ಬರ್ಬೋದು, ಅದಕ್ಕೆ ನೀವು ಡೈಲಿ ಹೆಲ್ದಿ ಫುಡ್ನೇ ತೊಗೋಬೇಕು ಅಂತಾಳೆ ರೋಹಿಣಿ. ಆದರೆ ನನಗೀಗ ಹೊಟ್ಟೆ ಫುಲ್ಲಾಗಿದೆಯಲ್ಲ ಅಂತಾನೆ ಮನೋಜ್. ಆಗ ರೋಹಿಣಿ ಕೋಪ ಮಾಡಿಕೊಂಡು, ಒಂದು ಗ್ಲಾಸ್ ಹಾಲು ಕುಡಿಯೋಕ್ಕೆ ಇಷ್ಟೊಂದೆಲ್ಲ ಮಾತಾಡಬೇಕಾ, ಎಲ್ಲದಕ್ಕೂ ಏನೇನಾದರೂ ಹೇಳ್ತಾನೆ ಇರ್ತೀರಾ ಅಂತಾಳೆ. ಈಗ ಏನಕ್ಕೆ ಇಷ್ಟೊಂದೆಲ್ಲ ಟೆನ್ಷನ್ ಮಾಡ್ಕೋತಿದ್ದೀಯಾ ಅಂತಾನೆ ಮನೋಜ್. ನಿಮ್ಮಮ್ಮ ಹೇಳಿದ್ರೆ ಮಾತ್ರ ಎಲ್ಲನೂ ಮಾಡ್ತೀರಾ, ನಾನು ಹೇಳಿದ್ರೆ ಮಾಡೋಕ್ಕಾಗಲ್ವಾ ಅಂತಾಳೆ. ಇದಕ್ಕೆಲ್ಲ ಅಮ್ಮನ ಯಾಕೆ ಮಧ್ಯೆ ಹೇಳ್ತಿದೀಯಾ ರೋಹಿಣಿ? ಈಗೇನು ನಾನು ಹಾಲು ಕುಡಿಬೇಕು ಅಷ್ಟೇ ತಾನೇ, ಹೋಗಿ ತೊಗೊಂಡ್ಬಾ, ಅಂಡೆ ಅಂಡೆಗಟ್ಟಲೆ ತೊಗೊಂಡ್ಬಾ, ನಾನು ಕುಡಿತೀನಿ ರೋಹಿಣಿ ಅಂತಾನೆ ಮನೋಜ್. ಅಯ್ಯೋ ಮನೋಜ್, ಅಷ್ಟೆಲ್ಲ ಕುಡಿದ್ರೆ ಸೈಡ್ ಎಫೆಕ್ಟ್ ಆಗುತ್ತೆ ಅಂತಾಳೆ. ಏನು ಅಂತಾನೆ ಮನೋಜ್. ಇಲ್ಲ ಇಲ್ಲ, ಒಂದು ಗ್ಲಾಸ್ ಕುಡಿದ್ರೆ ಸಾಕು ಮನೋಜ್ ಅಂತಾಳೆ ರೋಹಿಣಿ. ಸರಿ ತಗೊಂಡ್ಬಾ ಅಂತ ಹೇಳ್ತಾನೆ ಮನೋಜ್. ಗುಡ್ ಬಾಯ್ ಅಂತಾಳೆ ರೋಹಿಣಿ. ಈ ಕಡೆ ಮೀನಾ ಅಡುಗೆ ಮನೆಗೆ ಬರ್ತಾಳೆ. ಮೀನಾ ಅಲ್ಲಿ ಅಡುಗೆ ಮಾಡ್ತಿರುವಾಗ ಮೀನವರೇ ಹಾಲಿದೆಯಾ ಅಂತ ಕೇಳ್ತಾಳೆ. ಇಲ್ಲ ರೋಹಿಣಿ, ಈಗ ತಾನೇ ಅತ್ತೆ ಮಾವ ಇಬ್ರಿಗೂ ಕಾಫಿ ಮಾಡಿಕೊಟ್ಟೆ ಅಂತಾಳೆ. ಮನೋಜ್ ಅವರು ಹಾಲು ಕೇಳ್ತಿದ್ದಾರೆ, ಸ್ವಲ್ಪನೂ ಇಲ್ವಾ ಅಂತ ಕೇಳ್ತಾಳೆ. ಸ್ವಲ್ಪನೂ ಇಲ್ಲ, ಅಂಗಡಿಗೆ ಹೋಗಿ ತೊಗೊಂಡು ಬರಬೇಕು ಅಂತಾಳೆ ಮೀನಾ. ಸ್ವಲ್ಪನಾದರೂ ಇಡಬಾರ್ದಿತ್ತ ಅಂತಾಳೆ ರೋಹಿಣಿ. ಈ ಟೈಮಲ್ಲಿ ನೀವು ಹಾಲೇ ಕೇಳ್ತಿರ್ಲಿಲ್ಲ, ಮೊದಲೇ ಗೊತ್ತಿದ್ದಿದ್ರೆ ಹಾಲು ಸ್ವಲ್ಪನಾದರೂ ಇಡ್ತಿದ್ದೆ ಅಂತಾಳೆ ಮೀನಾ. ಸರಿ ಬಿಡಿ ಮೀನಾ ಅವರೇ, ನಾನೇ ಅಂಗಡಿಗೆ ಹೋಗಿ ಹಾಲು ತೊಗೊಂಡು ಬರ್ತೀನಿ ಅಂತ ಲೇಹೆ ತಗೊಂಡು ರೂಮಿಗೆ ಬರ್ತಾಳೆ. ಲೇಹೆ ತೆಗೆದು ಬಚ್ಚಿಟ್ಟು ಕತ್ತೆತ್ತಿ ನೋಡ್ತಾಳೆ. ನೋಡಿದ ತಕ್ಷಣ ರೋಹಿಣಿಗೆ ಶಾಕ್. ಯಾಕಂದರೆ ಎದುರುಗಡೆ ಕ್ರಿಶ್ ಪ್ರತ್ಯಕ್ಷ ಆಗಿರ್ತಾನೆ. ಕ್ರಿಶ್ ಅವ್ರ ಅಮ್ಮನ ನೋಡಿ ನಗ್ತಾ ನಿಂತಿರ್ತಾನೆ. ಹಿಂದೆನೆ ಸೂರ್ಯ ಬರ್ತಾನೆ. ಏ ಏನು ಗುಡುಗುಡು ಅಂತ ಓಡ್ ಬಂದ್ಬಿಟ್ಟೆ, ಸೂ ತೆಗ್ದಿಡು ಅಂತ ಹೇಳ್ತಾನೆ. ಇವನೇನಕ್ಕೆ ಕೃಷ್ಣ ಜೊತೆಲೇ ಕರ್ಕೊಂಡು ಬಂದಿದ್ದಾನಲ್ಲ, ನನ್ನ ಸತ್ಯ ಎಲ್ಲ ಇವನಿಗೆ ಗೊತ್ತಾಗ್ಬಿಡ್ತಾ ಅಂತ ರೋಹಿಣಿ ಭಯ ಪಟ್ಕೊಂಡಿರ್ತಾಳೆ. ಕ್ರಿಶ್ ಹೇಳ್ತಾನೆ, ನನ್ನ ಶೂ ತೆಗ್ದಾಯ್ತು ಅಂತ. ಸರಿ ಸಾಕ್ಸ್ ತೆಗ್ದಿಡು ಅಂತಾನೆ ಸೂರ್ಯ. ಸೂರ್ಯ ಅವರೇ ಈ ಹುಡುಗ ಅಂತಾಳೆ ರೋಹಿಣಿ. ಏನು ಇವನು ಯಾರು ಅಂತ ನಿಮ್ಗೆ ಗೊತ್ತಾಗ್ಲಿಲ್ವಾ? ಏನು ಗೊತ್ತಿಲ್ಲದೆ ಇರೋರ ಥರ ಕೇಳ್ತಿದ್ದೀರಲ್ಲ, ಇವನ ಹೆಸ್ರಾದ್ರೂ ಗೊತ್ತಿದೆಯಾ? ಇವನ ಹೆಸರು ಕ್ರಿಶ್ ಅಂತಾನೆ. ಅಪ್ಪ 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 ಬಾರಪ್ಪ, ಮೀನಾ, ರವಿ, ಶ್ರುತಿ ಎಲ್ಲರೂ ಬನ್ನಿ ಅಂತ ಕೂಗ್ತಿರ್ತಾನೆ ಸೂರ್ಯ. ರವಿ, ಮೀನಾ, ಅಪ್ಪ ಬೇಗ ಬಾರಪ್ಪ ಅಂತ ಕೂಗ್ತಿರ್ತಾನೆ. ಆಗ ರೋಹಿಣಿ, ಅಯ್ಯಯ್ಯೋ ಇವನು ಎಲ್ಲರನ್ನೂ ಬೇರೆ ಕರಿತಿದ್ದಾನಲ್ಲ, ಏನಾದರೂ ಸತ್ಯ ಗೊತ್ತಿದ್ರೆ ತಾನೇ ಇವನು ಈ ಥರ ಕರೆಯೋದು. ಅಯ್ಯೋ ದೇವ್ರೆ, ಈಗ ನಾನು ಏನಪ್ಪ ಮಾಡಲಿ? ಸೂರ್ಯ ಅವರೇ, ನಾನು ಹೇಳೋದನ್ನ ಸ್ವಲ್ಪ ಕೇಳಿ ಅಂತ ಹೇಳ್ತಿರ್ತಾಳೆ. ಮೀನಾ ಮೀನಾ, ರವಿ ಎಲ್ಲರೂ ಬೇಗ ಬನ್ನಿ ಅಂತ ಕೂಗ್ತಾನೆ ಇರ್ತಾನೆ. ಏಯ್ ಏನಕ್ಕೋ ನಮ್ಮನ್ನೆಲ್ಲ ಕೂಗ್ತಿದೀಯಾ, ಏನಕ್ಕೋ ಹೀಗೆ ಕೂಗಾಡ್ತಿದೀಯಾ ಅಂತ ಕೇಳ್ತಾನೆ ಮನೋಜ್. ನಿನ್ನೆನ್ಯಾರೋ ಕರೆದಿದ್ದು ಅಂತಾನೆ ಸೂರ್ಯ. ರವಿ, ಶ್ರುತಿ, ಮೀನಾ ಎಲ್ಲರೂ ಬರ್ತಾರೆ. ಮೀನಾ ಬಂದು ಹೇ ಕ್ರಿಶ್ ಅಂತ ಮಾತಾಡಿಸ್ತಾಳೆ. ರವಿ, ಶ್ರುತಿ ಚೆನ್ನಾಗಿದೆಯಾ ಅಂತ ಮಾತಾಡಿಸ್ತಿರ್ತಾರೆ. ಸೂರ್ಯ, ಅಪ್ಪ ಯಾರು ಬಂದಿದ್ದಾರೆ ನೋಡಪ್ಪ ಅಂತಾನೆ. ಹೇ ಕ್ರಿಶ್ ಚೆನ್ನಾಗಿದೆಯಾ ಅಂತ ಕೇಳ್ತಾರೆ ರಂಗನಾಥ್ ಅವರು. ಚೆನ್ನಾಗಿದ್ದೀನಿ ತಾತ ಅಂತಾನೆ ಕ್ರಿಶ್. ಮೀನಾ, ಏನ್ರಿ ಕೃಷ್ಣ ಇಲ್ಲಿಗೆ ಕರ್ಕೊಂಡು ಬಂದ್ರಿ ಅಂತ ಕೇಳ್ತಾಳೆ. ಇನ್ಮೇಲೆ ಅವನು ಈ ಮನೆ ಮಗ ಅಂತಾನೆ ಸೂರ್ಯ. ರೋಹಿಣಿ ನಿಂತಲ್ಲೇ ಗಡಗಡ ಅಂತ ನಡುಗ್ತಿರ್ತಾಳೆ. ಅಲ್ಲಿಗೆ ಶಾಂತಿ ಬರ್ತಾಳೆ. ಏನ್ರಿ ಕ್ರಿಶ್ ಯಾವಾಗಲೂ ನಮ್ಮನೆ ಮಗನೇ ಅಲ್ವಾ ಅಂತಾಳೆ ಮೀನಾ. ಅವ್ರ ಅಜ್ಜಿ ಬಂದಿಲ್ವಾ ಅಂತ ಕೇಳ್ತಾಳೆ. ಅವ್ರು ಬರಲಿಲ್ಲ ಅಂತಾನೆ ಸೂರ್ಯ. ಅಲ್ಲ ರೀ, ಅವತ್ತು ಮಗುನ ದತ್ತು ತಗೋತೀವಿ ಅಂತ ಹೇಳಿದ್ರು. ಆಯಮ್ಮ ಆಗಲ್ಲ ಅಂತ ಜಗಳ ಮಾಡಿಕೊಂಡು ಇವನ್ನ ಕರ್ಕೊಂಡೋದ್ರು. ಮತ್ತೆ ಏನಕ್ರೀ ತಿರ್ಗಾ ಈ ಹುಡುಗನ ಮನೆಗೆ ಕರ್ಕೊಂಡು ಬಂದಿದ್ದಾನೆ ಇವನು ಅಂತಾಳೆ. ಏಯ್ ಅವ್ರು ಗೊತ್ತಿಲ್ಲದೆ ಇರೋ ಹಾಗೆ ಕರ್ಕೊಂಡು ಬಂದ್ಬಿಟ್ಟಿಯಾ ಹೆಂಗೆ ಅಂತಾನೆ ಮನೋಜ. ಏ ಮನೋಜ, ಇವನು ಯಾಕೋ ಆ ರೀತಿ ಎಲ್ಲ ಮಾಡ್ತಾನೆ, ಮೊದಲು ಅವನಿಗೆ ಮಾತಾಡೋಕೆ ಬಿಡು ಅಂತಾನೆ ರವಿ. ಏನೋ ಸೂರ್ಯ, ಇವನೊಬ್ಬನೇ ಕರ್ಕೊಂಡು ಬಂದಿದೀಯಾ, ಇವ್ರ ಅಜ್ಜಿ ಎಲ್ಲಿ ಅಂತಾರೆ ರಂಗನಾಥ್ ಅವರು. ಅವರು ಹಾಸ್ಪಿಟಲ್ನಲ್ಲಿ ಇದ್ದಾರಪ್ಪ ಅಂತಾನೆ ಸೂರ್ಯ. ಸೂರ್ಯ ಹಾಗಂದಿದ ತಕ್ಷಣವೇ ರೋಹಿಣಿ ಗಾಬರಿಯಾಗಿ ಏನಾಗಿರ್ಬೋದು ಅಂತ ಯೋಚನೆ ಮಾಡ್ತಿರ್ತಾಳೆ. ಅಯ್ಯಯ್ಯೋ ಏನ್ರಿ ಹೇಳ್ತಿದ್ದೀರಾ, ಏನಾಯ್ತು ಇವ್ರ ಅಜ್ಜಿಗೆ ಅಂತ ಕೇಳ್ತಾಳೆ ಮೀನಾ. ಅವ್ರಿಗೆ ಆಕ್ಸಿಡೆಂಟ್ ಆಗಿದೆ ಮೀನಾ ಅಂತಾನೆ ಸೂರ್ಯ. ಮೀನಾ ಆಕ್ಸಿಡೆಂಟ್ ಅಂತಾಳೆ. ಅಯ್ಯಯ್ಯೋ ಹೇಗೋ ಆಯಿತು ಅಂತಾರೆ ರಂಗನಾಥ್ ಅವರು. ಅಪ್ಪ ನಿನ್ನನ್ನು ಸ್ಕೂಲಲ್ಲಿ ಬಿಟ್ಟು ಬರ್ತಿದ್ನಲ್ಲಪ್ಪ ಹಾಗಂತ ಹೇಳಿ ಸೂರ್ಯ ಏನೇನಾಯಿತು ಎಲ್ಲನೂ ಹೇಳ್ತಾನೆ. ಬೈಕ್ ಆಕ್ಸಿಡೆಂಟ್ ಆಯಿತು ಅಂತ ಅಲ್ಲಿರೋರು ಹೇಳಿದ್ರಲ್ಲ ಅದ್ರ ಬಗ್ಗೆ ಎಲ್ಲ ಹೇಳ್ತಾನೆ. ಇದೇನಪ್ಪ ಅಲ್ಲಿ ನಡೆದಿದ್ದು, ಅವ್ರನ್ನ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದೀನಿ, ತುಂಬ ಏಟಾಗಿದೆ ಅಂತಾನೆ. ಪ್ರಾಣಕ್ಕೇನು ತೊಂದರೆ ಇಲ್ಲ ಅಲ್ವೇನಪ್ಪ ಅಂತಾರೆ ರಂಗನಾಥ್ ಅವರು. ಇಲ್ಲ ಇಲ್ಲ ಅಪ್ಪ, ಪ್ರಾಣಕ್ಕೇನು ತೊಂದರೆ ಇಲ್ಲ ಅಂತ ಡಾಕ್ಟ್ರ್ ಹೇಳಿದಾರಪ್ಪ.
ಆದರೆ ಸ್ವಲ್ಪ ದಿನ ಹಾಸ್ಪಿಟಲ್ನಲ್ಲಿ ಇರಬೇಕು ಅಂತ ಡಾಕ್ಟ್ರ್ ಹೇಳಿದಾರಪ್ಪ ಅಂತಾನೆ ಸೂರ್ಯ. ಏನ್ರಿ ನನಗೊಂದು ಫೋನ್ ಮಾಡಿದರೆ ನಾನು ಬಂದು ನೋಡ್ಕೋತಿರ್ಲಿಲ್ವಾ ಅಂತಾಳೆ ಮೀನಾ. ಅಂಥ ಸಮಯದಲ್ಲಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡೋದೇ ಅರ್ಜೆಂಟ್ ಆಗಿತ್ತು ಮೀನಾ ಅಂತಾನೆ ಸೂರ್ಯ. ಪಾಪ ಅವರು ಕೃಷ್ಣ ಒಬ್ಬರೇ ನೋಡ್ಕೋತಿದ್ರು ಅಂತಾಳೆ. ಪಾಪ ಇವನು ಇವ್ರಜ್ಜಿನ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಿದೆ, ಇವನು ಎಲ್ಲಿಗೆ ಅಂತ ಹೋಗ್ತಾನೆ, ಅವ್ರಿಗೆ ಬೇರೆ ಈ ಊರಲ್ಲಿ ಯಾರೂ ಗೊತ್ತಿಲ್ಲ, ಅದಕ್ಕೆ ಇಲ್ಲಿಗೆ ಕರ್ಕೊಂಡು ಬಂದೆ ಅಂತಾನೆ ಸೂರ್ಯ. ಹೌದು ರೀ, ಕೃಷ್ಣ ಹೇಗೆ ಒಬ್ಬನೇ ಬಿಡೋಕ್ಕಾಗುತ್ತೆ, ನಮ್ಮನೇಲೇ ನೋಡ್ಕೊಳ್ಳೋಣ ಅಂತಾಳೆ ಮೀನಾ. ಆಗ ಶಾಂತಿ, ಏನೇ ಇವನೇನು ನಿನ್ನ ಮಗನ ಇಲ್ಲಿಗೆ ಕರ್ಕೊಂಡು ಬಂದು ನೋಡ್ಕೊಳ್ಳೋಕೆ ಅಂತಾಳೆ. ಏ ಇವನನ್ನ ಯಾಕೋ ಇಲ್ಲಿಗೆ ಕರ್ಕೊಂಡು ಬಂದೆ, ಇವನು ಯಾರು ಏನು ಅಂತ ನಮಗೆ ಗೊತ್ತಿಲ್ಲ, ಇದೇನು ಧರ್ಮಛತ್ರನ ಕಂಡ್ಕೊಂಡವರೆಲ್ಲ ಇಲ್ಲಿಗೆ ಬರೋಕ್ಕೆ ಅಂತಾಳೆ. ಅತ್ತೆ ಏನು ನೀವು ಹೀಗೆ ಹೇಳ್ತಿದ್ದೀರಾ, ಅವನಿನ್ನು ಚಿಕ್ಕ ಮಗು ಅಂತಾಳೆ ಮೀನಾ. ಹೌದೌದು, ಅವನನ್ನು ತೊಟ್ಲಿಗೆ ಹಾಕಿ ತೂಗು, ಇಷ್ಟುದ್ದ ಬೆಳೆದಿದ್ದಾನೆ ಅವನು ಚಿಕ್ಕ ಮಗುನ ಅಂತಾಳೆ ಶಾಂತಿ. ಆಗ ರಂಗನಾಥ್ ಅವರು, ಏ ಶಾಂತಿ, ನಿನಗೆ ಸ್ವಲ್ಪನಾದರೂ ಮನಸ್ಸಾಕ್ಷಿ ಇದೆಯಾ? ಅವ್ರ ಅಜ್ಜಿ ಬೇರೆ ಹಾಸ್ಪಿಟಲ್ನಲ್ಲಿದ್ದಾರೆ, ಪಾಪ ಚಿಕ್ಕ ಮಗು ಎಲ್ಲಿಗೆ ಅಂತ ಹೋಗುತ್ತೆ, ಅವನನ್ನು ನೋಡ್ಕೊಳ್ಳೋ ಬೇರೆ ಯಾರೂ ಇಲ್ಲ, ಅವನು ಇಲ್ಲೇ ಇರಲಿ ಬಿಡು ಅಂತಾರೆ. ಪಾಪ ಅಮ್ಮ, ಅವನಿನ್ನೂ ಚಿಕ್ಕ ಮಗು ಅಂತಾನೆ ರವಿ. ಏಯ್ ಸುಮ್ಮನೆ ಇರೋ, ಅವನಿಗೀಗಾಗಲೇ ಅಪ್ಪ ಯಾರು ಅಮ್ಮ ಯಾರು ಅಂತ ಗೊತ್ತಿಲ್ಲ, ಇವನ ಹಿಂದೆ ಅದೆಂಥ ಕತೆ ಇದೆಯೋ ಏನೋ ನಮಗೇನು ಗೊತ್ತು, ಅದೆಲ್ಲ ನಮ್ಮನೆ ತನಕ ಏನಕ್ಕೆ, ಇವನನ್ನು ಬೇರೆ ಎಲ್ಲಾದರೂ ಕರ್ಕೊಂಡೋಗಿ ಬಿಡಿ ಅಂತಾಳೆ ಶಾಂತಿ. ಅವನನ್ನು ಬೇರೆ ಎಲ್ಲಾದರೂ ಕರ್ಕೊಂಡೋಗಿ ಬಿಡೋಕ್ಕಾಗಲ್ಲ, ಅವನನ್ನು ಕರ್ಕೊಂಡು ಬಂದಿರೋದು ನಾನು ಅಂತಾನೆ ಸೂರ್ಯ. ಏಯ್ ಆ ಹುಡುಗನಿಗೆ ಅಮ್ಮ ಅಂತ ಇದ್ದಾರಲ್ವಾ, ಅವ್ರಿಗೆ ಇನ್ಫಾರ್ಮ್ ಮಾಡೋದಲ್ವಾ ಅಂತಾನೆ ಮನೋಜ. ಆಗ ರೋಹಿಣಿ ಕೃಷ್ಣೆ ನೋಡ್ತಿರ್ತಾಳೆ, ಕ್ರಿಶ್ ರೋಹಿಣಿನ ನೋಡ್ತಿರ್ತಾನೆ. ಆ ಹುಡುಗಿ ಮತ್ತೆ ದುಬೈಗೆ ಹೋದ್ಲು ಅಂತ ಅವ್ರ ಅಜ್ಜಿ ಹೇಳ್ತಿದ್ರು ಕಣೋ ಅಂತಾನೆ ಸೂರ್ಯ. ಇಲ್ಲಿ ಬಿಡೋ, ನೀನು ಫೋನ್ ಮಾಡಿ ಈ ಹುಡುಗನ ಏನು ಮಾಡೋದು ಎಲ್ಲಿ ಬಿಡೋದು ಅಂತ ಕೇಳು, ಆವಾಗ ಅವರೇ ಹೇಳ್ತಾರೆ ಅಂತಾನೆ ಮನೋಜ. ನಂಬರ್ ನನ್ನ ಹತ್ರ ಎಲ್ಲೋ ಇದೆ, ಇವ್ರ ಅಜ್ಜಿಗೆ ಬೇರೆ ಪ್ರಜ್ಞೆ ಇಲ್ಲ, ಇನ್ನು ಇವು ನಮ್ಮ ದುಬೈನಿಂದ ಬರೋವರೆಗೂ ಈ ಹುಡುಗನ ಎಲ್ಲಿ ಅಂತ ಬಿಡೋದು ಅಂತಾನೆ ಸೂರ್ಯ. ಎಲ್ಲಿಗಾದರೂ ಕರ್ಕೊಂಡೋಗಿ ಬಿಡು, ಇಲ್ಲಿ ಮಾತ್ರ ಇರಬಾರ್ದು ಅಂತಾಳೆ ಶಾಂತಿ. ಅಮ್ಮ ಏನಮ್ಮ ಹೀಗೆ ಹೇಳ್ತಿದ್ದೀರಾ, ಒಂದೆರಡು ದಿನ ತಾನೇ ಇಲ್ಲಿ ಬಿಡಮ್ಮ ಅಂತಾನೆ ರವಿ. 2 ದಿನ ಅಲ್ಲ, ಒಂದಿನನೂ ಇರಬಾರ್ದು ಅಂತ ನಾನು ಹೇಳ್ತಿದ್ದೀನಿ ಅಂತಾಳೆ ಶಾಂತಿ. ಅವನು ಇಲ್ಲೇ ಇರ್ತಾನೆ ಅಂತ ಸೂರ್ಯ ವಾದ ಮಾಡ್ತಾನೆ. ಏಯ್ ಇದು ನನ್ನ ಮನೆ ಕಣೋ, ಇಲ್ಲಿ ಯಾರು ಇರಬೇಕು ಇರಬಾರ್ದು ಅನ್ನೋದನ್ನ ನಾನು ನಿರ್ಧಾರ ಮಾಡಬೇಕು ಅಂತಾಳೆ ಶಾಂತಿ. ಈ ಮನೆ ಅಪ್ಪನ ಹೆಸರಲ್ಲೇ ಇದೆ, ಅವರೇ ಹೇಳಿ ಅಂತಾನೆ ಸೂರ್ಯ. ಏ ಶಾಂತಿ, ಸ್ವಲ್ಪ ಮನಸ್ಸಾಕ್ಷಿಯಿಂದ ನಡ್ಕೋ, ಅವನ ಮುಖ ನೋಡು ಸ್ವಲ್ಪ, ಅವನಿಗಿಲ್ಲಿ ನೋಡ್ಕೊಳ್ಳೋರು ಯಾರೂ ಇಲ್ಲ ಅಂತ ನಿನಗೆ ಗೊತ್ತಿಲ್ವಾ ಅಂತಾರೆ ರಂಗನಾಥ್ ಅವರು. ಅತ್ತೆ ಕ್ರಿಶ್ ಇಲ್ಲೇ ಇರಲಿ, ನಾನು ನೋಡ್ಕೋತೀನಿ ಅಂತಾಳೆ ಮೀನಾ. ಹಾಗಾದರೆ ಕರ್ಕೊಂಡೋಗಿ ನಿಮ್ಮ ಮನೇಲಿ ಬಿಟ್ಟು ಬಾ, ಈ ಊರಲ್ಲಿ ಎಷ್ಟೊಂದು ಹಾಸ್ಟೆಲ್ಗಳಿವೆ, ಅಲ್ಲಿ ಕರ್ಕೊಂಡೋಗಿ ಬಿಡೋಕೆ ಹೇಳು ಅಂತಾಳೆ ಶಾಂತಿ. ಅತ್ತೆ ಅವನ ಹಾಸ್ಟೆಲ್ಗೆ ಹೋಗೋಕ್ಕೆ ಅವನು ಯಾರೂ ಇಲ್ಲದೇ ಇರೋನಲ್ಲ, ಅವನಿಗೆ ಅವನಮ್ಮ ಇದ್ದಾರೆ, ಅವ್ರ ಅಜ್ಜಿ ಇದ್ದಾರೆ, ಜೊತೆಗೆ ನಾವು ಇದ್ದೀವಿ ಅಂತಾಳೆ ಮೀನಾ. ಏ ಶಾಂತಿ, ಇವನೇನು ಸ್ಕೂಲ್ನಲ್ಲಿ ಓದಿರೋ ಹುಡುಗ ಅಲ್ಲ, ಚೆನ್ನಾಗಿ ಓದೋ ಹುಡುಗ ಇವನು, ಕ್ಲಾಸ್ಗೆ ಫಸ್ಟ್ ರ್ಯಾಂಕ್ ಬಂದಿದ್ದಾನೆ ಗೊತ್ತಾ ಅಂತಾರೆ ರಂಗನಾಥ್ ಅವರು. ಹೌದೇನಪ್ಪ? ಏ ಕ್ರಿಶ್, ನೀನು ಹೇಳಲೇ ಇಲ್ವಲ್ಲ ಅಂತಾನೆ ಸೂರ್ಯ. ಇವ್ರ ಕ್ಲಾಸ್ ಟೀಚರ್ ಹತ್ರ ನಾನು ಅವಾಗವಾಗ ವಿಚಾರಿಸ್ತಿರ್ತೀನಿ, ಇವನು ಚೆನ್ನಾಗಿ ಓದ್ತಾನೆ ಅಂತ ಅವ್ರು ಹೇಳ್ತಿದ್ರು ಅಂತಾರೆ ರಂಗನಾಥ್ ಅವರು. ಈಗ ಪಾಪ ಅವನನ್ನು ನೋಡ್ಕೊಳ್ಳೋರು ಯಾರೂ ಇಲ್ಲ ಅಂದರೆ ಅವ್ರ ವಿದ್ಯಾಭ್ಯಾಸ ಏನಾಗಬೇಕು ಅಂತಾರೆ ರಂಗನಾಥ್ ಅವರು. ಅದೇನು ಬೇಕಾದರೂ ಆಗಲಿ, ಅವ್ನು ಮಾತ್ರ ಇಲ್ಲಿರಬಾರ್ದು ಅಂತಾಳೆ ಶಾಂತಿ. ಅಪ್ಪ ಅವನೆಲ್ಲೂ ಹೋಗಲ್ಲ ಅಪ್ಪ, ಅವನನ್ನು ನಾನು ಕರ್ಕೊಂಡು ಬಂದಿರೋದು ಅಂತಾನೆ ಸೂರ್ಯ. ಅಲ್ಲಿ ರೋಹಿಣಿ ಮೆಲ್ಲಗೆ ಮನೋಜ್ ಹತ್ರ ಹೋಗ್ಬಿಟ್ಟು, ಮನೋಜ್ ಪಾಪ ಅವನೇನು ಚಿಕ್ಕ ಹುಡುಗ, ಅವನು ಇಲ್ಲೇ ಇರಲಿ ಅಂತ ಅತ್ತೆ ಹತ್ರ ಹೇಳಿ ಅಂತಾಳೆ. ಏ ಶಾಂತಿ, ಸ್ವಲ್ಪ ದಿನ ತಾನೇ, ನಾನು ಹೇಳೋದನ್ನ ಸ್ವಲ್ಪ ಕೇಳು ಅಂತಾರೆ ರಂಗನಾಥ್ ಅವರು. ಹೌದಮ್ಮ, ಇಲ್ಲೇ ಇರಲಿ ಬಿಡಮ್ಮ ಅಂತಾನೆ ಮನೋಜ್ ಹೋಗಿ. ಮನೋಜ್ ಹೇಳೋದು ನೋಡಿ ಎಲ್ಲರೂ ಆಶ್ಚರ್ಯ ಪಡ್ತಾರೆ. ಏಯ್, ನೀನೇನು ಈ ರೀತಿ ಮಾತಾಡ್ತಿರೋದು ಅಂತಾಳೆ ಶಾಂತಿ. ಹೌದಮ್ಮ, ಸ್ವಲ್ಪ ದಿನ ಅಲ್ವಾ, ಇರ್ಲಿ ಬಿಡಮ್ಮ ಅಂತಾನೆ ಮನೋಜ. ಅತ್ತೆ, ದೇವಸ್ಥಾನಕ್ಕೆ ಪೂಜೆಗೆ ಅಂತ ಹೋಗ್ತೀರಾ, ದೇವರು ಮಕ್ಕಳು ಎಲ್ಲರೂ ಒಂದೇ ಅಂತ ಹೇಳ್ತಾರೆ, ಅಂಥದ್ರಲ್ಲಿ ಈ ಮಗು ಯಾಕೆ ಮನೇಲಿರಬಾರ್ದು ಅಂತಾಳೆ ಶ್ರುತಿ. ಕರೆಕ್ಟ್ ಪಾಯಿಂಟ್ನೇ ಹೇಳ್ತಿದ್ದಾಳಮ್ಮ. ಏಯ್, ನೀನು ಯಾವಾಗ ಇದನ್ನೆಲ್ಲ ಯೋಚನೆ ಮಾಡೋದು ಕಲಿತೆ ಅಂತಾನೆ ರವಿ. ಅದು ಸೀರಿಯಲ್ ಡಬ್ಬಿಂಗ್ ಕಣೋ ಅಂತಾಳೆ ಶ್ರುತಿ. ಏ ಶಾಂತಿ, ನಮ್ಮ ಸುತ್ತ ಇರೋರಿಗೆ ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿದ್ರೆ, ನಮ್ಮ ಕೈಲಾದಷ್ಟು ಸಹಾಯ ಮಾಡಿದ್ರೆ ನಮಗೂ ಆ ಪುಣ್ಯ ಸಿಗುತ್ತೆ ಕಣೆ ಅಂತಾರೆ ರಂಗನಾಥ್ ಅವರು. ಅಪ್ಪ ಅಪ್ಪ ಇರಪ್ಪ, ಎಷ್ಟು ಜನ ನಮ್ಮ ಕಡೆ ಇರ್ತಾರೆ ಅನ್ನೋದು ವೋಟ್ ಮಾಡಿದರೆ ಗೊತ್ತಾಗುತ್ತೆ ಅಂತಾನೆ. ಕ್ರಿಶ್ ಇಲ್ಲೇ ಇಲ್ಲಿ ಅನ್ನೋರು ಕೈ ಎತ್ತಿ ಅಂತ ಹೇಳ್ತಾನೆ ಸೂರ್ಯ. ಶಾಂತಿನ ಬಿಟ್ಟು ಎಲ್ಲರೂ ಕೈ ಎತ್ತುತ್ತಾರೆ. ಮನೋಜ್ ಮತ್ತು ರೋಹಿಣಿನೂ ಕೂಡ ಕೈ ಎತ್ತುತ್ತಾರೆ. ಅದನ್ನ ನೋಡಿ ಎಲ್ಲರೂ ಆಶ್ಚರ್ಯ ಪಡ್ತಾರೆ. ರವಿ, ಶ್ರುತಿ, ಸೂರ್ಯ, ಮೀನಾ ಒಬ್ರಿಗೊಬ್ರು ಮುಖ ನೋಡ್ಕೋತಾರೆ. ಮನೋಜ್ ರೋಹಿಣಿ ಕೈ ಎತ್ತಿರೋದನ್ನ ಶಾಂತಿ ನೋಡ್ಬಿಟ್ಟು ಏ ಅಂತಾಳೆ. ನಂತರ ಕ್ರಿಶ್ ಕೂಡ ಕೈ ಎತ್ತಾನೆ. ಏ ಕ್ರಿಶ್, ನಿನ್ನ ಓಟ್ ನೀನೇ ಹಾಕೋತಿದೀಯಾ ಅಂತಾನೆ ಸೂರ್ಯ. ಎಲ್ಲರೂ ಸೇರಿಸಿ ಒಟ್ಟು 8 ಓಟಾಯಿತು. ಸಕ್ಕರೆಗೆ ಅವರೊಬ್ರದೇ ಓಟು, ಅದರಿಂದ ಅವ್ರು ಔಟ್ ಆಗೋದ್ರು. ಕ್ರಿಶ್ ಇಲ್ಲೇ ಇರ್ತಾನೆ ಅಂತಾನೆ ಸೂರ್ಯ. ಏಯ್, ನಾನು ಬೇಡ ಅಂತ ಹೇಳ್ತಿಲ್ವೇನೋ ಅಂತಾಳೆ ಶಾಂತಿ. ಆಗ ಕ್ರಿಶ್ ಶಾಂತಿ ಹತ್ರ ಬಂದು, ಅಜ್ಜಿ ನಾನು ಇಲ್ಲೇ ಇರ್ತೀನಿ ಅಜ್ಜಿ ಅಂತ ಹೇಳ್ತಾನೆ. ನಾನು ಯಾವಾಗಲೂ ನಿನ್ಗೆ ಅಜ್ಜಿ ಆದೆ? ಯಾರ ಮಗನೋ ಏನೋ ನೀನು, ನಾನು ಯಾಕೆ ನಿನ್ಗೆ ಅಜ್ಜಿ ಆಗಲಿ, ನನ್ನನ್ನು ಆ ರೀತಿಯೆಲ್ಲ ಕೂಗಬೇಡ ಅಂತಾಳೆ ಶಾಂತಿ. ಹಾಗಾದರೆ ಅಕ್ಕ ಅಂತ ಕರೆಯೋ ಅಂತಾನೆ ಸೂರ್ಯ. ಆಗ ಶಾಂತಿ ಕೋಪ ಮಾಡ್ಕೊಂಡು ಏನಂತನೂ ಕರೆಯೋದು ಬೇಡ ಅಂತಾಳೆ. ಏ ಶಾಂತಿ, ನಾನು ಹೇಳೋದನ್ನ ಕೇಳು, ಅವ್ರ ಅಜ್ಜಿ ಹುಷಾರಾಗೋವರೆಗೂ ಇಲ್ಲೇ ಇರ್ತಾನೆ ಬಿಡು ಅಂತಾರೆ ರಂಗನಾಥ್ ಅವರು. Thanks ತಾತ ಅಂತ ರಂಗನಾಥ್ ಅವ್ರ ಹತ್ರ ಓಡೋಗ್ತಾನೆ ಕ್ರಿಶ್. ನೀನು ಭಯಪಡಬೇಡ ಕ್ರಿಶ್, ಅಜ್ಜಿ ಸರಿ ಹೋಗೋವರೆಗೂ ನೀನು ಇಲ್ಲೇ ಇರು ಅಂತಾರೆ ರಂಗನಾಥ್ ಅವರು. ಏನ್ರಿ ನಿಮ್ಮನ್ನ ತಾತ ಅಂತ ಕರಿತಿದ್ದಾನಲ್ಲ ಅಂತಾಳೆ ಶಾಂತಿ. ನನ್ನನ್ನು ಅವನು ಅದೇ ಥರನೇ ಕರೀತಾನೆ, ಅದರಿಂದ ನಿನಗೇನಾಗಬೇಕು, ನನ್ನನ್ನು ಅದೇ ಥರ ಕರಿಯಪ್ಪ ಅಂತಾರೆ ರಂಗನಾಥ್ ಅವರು. ಸರಿ ತಾತ ಅಂತಾನೆ ಕ್ರಿಶ್. ನಾನು ಹೇಳೋದನ್ನ ಈ ಮನೆಯಲ್ಲಿ ಯಾರೂ ಕೇಳಲ್ಲ, ನೀವೇನು ಬೇಕಾದರೂ ಮಾಡ್ಕೊಳ್ಳಿ ಅಂತ ಶಾಂತಿ ಅಲ್ಲಿಂದ ಎದ್ದೋಗ್ತಾಳೆ. ಮನೋಜ್ ಅಮ್ಮ ಅನ್ಕೊಂಡು ಹೋಗ್ತಾನೆ. ಶಾಂತಿ ಅವನನ್ನು ತಿರುಗಿ ನೋಡದೆ ಹೋಗ್ತಾಳೆ. ಮೀನಾ, ಅವನೇನು ತಿಂದಿಲ್ಲ, ಅಡುಗೆ ಆಗಿದೆ ಅಲ್ವಾ ಅಂತಾನೆ ಸೂರ್ಯ. ಹಾರಿ ಅಂತಾಳೆ ಮೀನಾ. ಸೂರ್ಯ ಕ್ರಿಶ್ ಕೈ ಹಿಡ್ಕೊಂಡು ಊಟಕ್ಕೆ ಹೋಗ್ತಿರ್ತಾನೆ. ಆದರೆ ಕ್ರಿಶ್ ರೋಹಿಣಿ ಕಡೆ ತಿರುಗಿ ತಿರುಗಿ ನೋಡ್ತಾ ಇರ್ತಾನೆ. ರೋಹಿಣಿ ಕೂಡ ಅವನನ್ನೇ ನೋಡ್ತಿರ್ತಾಳೆ. ಕ್ರಿಶ್ ಎಲ್ಲಿ ತನ್ನ ಸತಿಯನ್ನ ಮನೆಯವ್ರಿಗೆ ಹೇಳ್ಬಿಡ್ತಾನೋ ಅಂತ ಭಯ ಕಾಡ್ತಿರುತ್ತೆ ಅವಳಿಗೆ. ತಕ್ಷಣ ರೋಹಿಣಿ ಹಾಸ್ಪಿಟ್ಲು ಕಡೆ ಓಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.